ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ರುಚಿ ರುಚಿಯಾದ ಮರಿಗೆ ಗೊಜ್ಜಿನೊಂದಿಗೆ ಬಂದಿದ್ದೀನಿ. ಕೆಲವೇ ಸಾಮಗ್ರಿ, ರುಚಿ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ನಮಗೆ ಮೊಸರು. ಸುಮಾರು 1.5 ಲೋಟದಷ್ಟು ಮೊಸರು ತೊಗೊಂಡಿದ್ದೀನಿ. ಹಾಗೆ 2 ಹಸಿಮೆಣಸು, 2 ಒಣಮೆಣಸು, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಎಳ್ಳು, ಸಾಸಿವೆ, ಇಲ್ಲಿ ಒಂಚೂರು ಎಣ್ಣೆಯನ್ನು ಇಟ್ಕೊಂಡಿದ್ದೀನಿ, ಒಂದು 2 ಚಮಚ ತೊಗೊಳ್ತೀನಿ. ಹಾಗೆ ಇಂಗು, ಇದಿಷ್ಟನ್ನು ಬಳಸಿ, ಇದು ನಾನು ತೊಗೊಳ್ತಾ ಇರೋದು ಕೊಬ್ಬರಿ ಎಣ್ಣೆ, ನೀವು ಯಾವ ಎಣ್ಣೆಯನ್ನು ಬೇಕಾದ್ರೂ ತೊಗೊಳ್ಬೋದು. ಇದಿಷ್ಟನ್ನು ಬಳಸಿ ನಾವು ರುಚಿಕರವಾದ ಮರಿಗೆ ಗೊಜ್ಜು ಮಾಡೋಣ ಬನ್ನಿ. ಇಲ್ಲಿ ಒಗ್ಗರಣೆ ಸೌಟನ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2-3 ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಯಾವ ಎಣ್ಣೆಯನ್ನು ಬೇಕಾದರೂ ಹಾಕ್ಕೊಳ್ಬೋದು. ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಹಸಿಮೆಣಸು, ನಾವು ಕೇವಲ ಒಣಮೆಣಸು ಅಥವಾ ಕೇವಲ ಹಸಿಮೆಣಸು ಹಾಕಿ ಕೂಡ ಮಾಡ್ಬೋದು. ಎಳ್ಳು, ಇದಕ್ಕೆ ಮುಖ್ಯವಾಗಿ ಬೇಕಾಗಿದ್ದು ಎಳ್ಳು. ಮರಿಗೆ ಗೊಜ್ಜನ್ನ ಮೊದಲು ಮನೆಯಲ್ಲಿ ಮರಿಗೆ ಅಂತ ಇರ್ತಿತ್ತು, ಒಂದು ರೌಂಡ್ ಆದ ಒಂದಿಷ್ಟು ಸ್ವಲ್ಪ ಈ ಥರದಲ್ಲಿ ಇರುವಂಥ ಒಂದು ಪಾತ್ರೆ, ಅದು ಮರದ್ದು. ಅದರಲ್ಲಿ ಹಾಕಿ ಹೀಗೆ ನುರಿತಾ ಇದ್ರು ಅದನ್ನ. ಸೊ ಅದಕ್ಕೆ ಮರಿಗೆಯಲ್ಲಿ ಮಾಡೋದ್ರಿಂದ ಅದನ್ನ ಮರಿಗೆ ಗೊಜ್ಜು ಅಂತಾನೆ. ಕೆಲವು ಮನೆಯಲ್ಲಿ ಈಗಲೂ ದಿನ ಆಗಬೇಕು ಇದು ಊರ್ ಕಡೆ. ಇಲ್ಲಿ ಒಣಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಇಂಗಿನ ಬದಲು ಇಲ್ಲಿ ಕೂಡ ಬೆಳ್ಳುಳ್ಳಿಯನ್ನು ಕೂಡ ಬಳಸ್ಬೋದು. ನಮಗೆ ಇಂಗು ಬೇಡ ಅಂತಾಗ ಕೆಲವು ಸರಿ ಬೆಳ್ಳುಳ್ಳಿ, ಕೆಲವು ಸರಿ ಇಂಗು, ಈ ರೀತಿಯಲ್ಲಿ ಕೂಡ ಮಾಡ್ಕೋಬೋದು. ಚೂರು ಇಂಗನ್ನು ಬಳಸ್ತಾ ಇದ್ದೀನಿ. ಇದನ್ನ ಆಫ್ ಮಾಡ್ಕೊಂಬೇಡ. ಈಗ ಇದನ್ನು ತಣ್ಣಗಾದ್ಮೇಲೆ ನುರಿಬೇಕು. ಇದನ್ನ ಘಮ್ ಅನ್ನುವಂಥ ಒಂದು ವಾಸನೆ, ಒಳ್ಳೆ ಪರಿಮಳ, ಎಳ್ಳು ಮತ್ತು ಇಂಗಿನ ಒಟ್ಟು ಪರಿಮಳ ಇದು ಬಹಳ ಚೆನ್ನಾಗಿದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಮಸದ್ಬಿಟ್ಟು ಮೊಸರಿಗೆ ಸೇರಿಸಿದ್ರೆ ನಮ್ಮ ಮರಿಗೆ ಗೊಜ್ಜು ರೆಡಿ ಆಗಿಬಿಡುತ್ತೆ. ಸೊ ನಮ್ಮ ಹತ್ರ ಈಗ ಮರಿಗೆ ಇಲ್ಲ, ಕಲ್ಲನ್ನು ತಗೊಂಡು, ಸೊ ಒಂದು ಕಲ್ಲನ್ನು ತಗೊಂಡು ಇದನ್ನ ನುರಿತೀನಿ ನಾನು. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಹಾಗೆ ಬಿಟ್ಬಿಡೋಣ. ಈಗ ಇದನ್ನ ನಾವು ಕಲ್ಲು ತಗೊಂಡು ಮಸ್ತ್ ಬಿಡೋಣ. ಇದು ಪೂರ್ತಿ ನುಣ್ಣಗಾಗಬೇಕು ಅಂತ ಇಲ್ಲ, ಸ್ವಲ್ಪ ಅದು ಅಜ್ಜಿ ಬಜ್ಜಿ ಆದರೆ ಸಾಕು.
ಇದನ್ನು ಪೂರ್ತಿ ಹೀಗೆ ಮಾಡಿಕೊಂಡು ಆಮೇಲೆ ಮೊಸರಿಗೆ ಸೇರಿಸುವಂಥದ್ದು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ ಅವಾಗ ಮಿಕ್ಸಿಯಲ್ಲಿ ಹಾಕಬೇಕಾದ್ರೆ ಒಂದೇ ಸರಿ ಒಂದು ಟರ್ ಅನ್ಸಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಬೆಳ್ಳುಳ್ಳಿ ಹಾಕ್ಕೊಂಡು ಮಾಡಿ ನೋಡಿ, ಅದು ಕೂಡ ರುಚಿಯಾಗಿಯೇ ಬರುತ್ತೆ. ತಣ್ಣಗಾದರೆ ನಾವು ಕೈಯಲ್ಲಿ ಕೂಡ ಇದನ್ನು ನುರಿಬೋದು. ಮಲ್ಲಿಗೆ ಇದ್ದರೆ ಅದು ಒಳ್ಳೆಯದು, ಅದ್ರಲ್ಲಿ ಭಾಳ ಚೆನ್ನಾಗಿ ಬರುತ್ತೆ. ಸೊ ಸಾಕು, ಇದನ್ನು ತುಂಬ ನೈಸ್ ಮಾಡಬಾರ್ದು. ಇದನ್ನು ಈಗ ಮೊಸರಿಗೆ ಸೇರಿಸ್ಕೊಂಬೋಣ. ಉಪ್ಪು ಹಾಕಬೇಕು. ಉಪ್ಪನ್ನು ಬೇಕಾದ್ರೆ ನಾವು ನುರಿಲಿಕ್ಕೆ ಸೇರಿಸ್ಕೋಬೋದು, ಚೆನ್ನಾಗಿರ್ತದೆ ಅದು ಕೂಡ. ನಾನು ಇಷ್ಟು ಉಪ್ಪನ್ನು ಹಾಕೋದು. ಊಟದ ಹೊತ್ತಿಗೆ ನಾವು ಹಾಕಿರುವಂಥ ಉಪ್ಪು ನೀಟಾಗಿ ಅದು ಕರಡ್ಕೊಂಡಿರುತ್ತೆ. ಇಲ್ಲ ನಾವು ಟೇಬಲ್ ಸಾಲ್ಟ್ ಹಾಕ್ಬೋದು, ಆದರೆ ಅಡುಗೆಯಲ್ಲಿ ಆದಷ್ಟು ನಾವು ದಪ್ಪ ಉಪ್ಪನ್ನು ಬಳಸೋದು ಬಹಳ ಒಳ್ಳೆಯದು. ಎಸ್, ನಮ್ಮ ಮದಿಗೆ ಗೊಜ್ಜು ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಪರಿಚಿತರಿಗೂ ತಿಳಿಸಿ. ಸುಲಭವಾದ, ರುಚಿಕರವಾದ, ಆರೋಗ್ಯಕರವಾದ ಈ ಅಡುಗೆ ನಿಮ್ಮಿಂದ ಬೇರೆಯವ್ರಿಗೂ ಗೊತ್ತಾಗಲಿ, ಅವರು ಮಾಡ್ಕೊಂಡು ತಿನ್ನಲಿ, ಎಂಜಾಯ್ ಮಾಡಲಿ. ಖುಷಿಯನ್ನು ಹರಡಬೇಕಲ್ವ? ನಮಗೇನು ಗೊತ್ತಿದೆ ಅದನ್ನು ನಾವು ಹರಡಬೇಕು. ಸೊ ನಾಲಿಗೆ ರುಚಿ ಅನ್ನೋದು ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ನಮಗೆ ಗೊತ್ತಿರುವಂಥ ಸರಳವಾದ ರುಚಿ ರುಚಿಯಾದ ಅಡುಗೆಯನ್ನು ನಮ್ಮವ್ರಿಗೂ ಮಾಡಿಕೊಡೋಣ, ನಮ್ಮವ್ರಿಗೆ ತಿಳಿಸೋಣ. ಓಕೆ, ಇಷ್ಟ ಆದರೆ ಇದನ್ನು ಶೇರ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.